U K ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ ಎಂ ಪಿ ಎಂ. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಬಸವೇಶ್ವರರವರ ಎಂಟುನೂರ ತೊಂಬತ್ತೆರಡನೇ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಶಾಸಕ ಕೃಷ್ಣಾನಾಯಕರವರು ಸಸಿಗೆ ನೀರೆರೆಯುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಅನುಭವ ಮಂಟಪ ಸ್ಥಾಪಿಸಿ ಸಂಸತ್ತಿನ ಪರಿಕಲ್ಪನೆಯನ್ನು ಕೊಟ್ಟವರು ಬಸವೇಶ್ವರರು ಎಂದರು. ಪಟ್ಟಣದ ತಾಲೂಕು ಪಂಚಾಯಿತಿ ರಾಜೀವ್ ಗಾಂಧಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಬಸವೇಶ್ವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇಡೀ ವಿಶ್ವವೇ ಒಪ್ಪಿಕೊಂಡಂತಹ ವ್ಯಕ್ತಿತ್ವ, ಜಾತಿ ಧರ್ಮ ವ್ಯತ್ಯಾಸಗಳನ್ನು ಸರಿಪಡಿಸಲು ಪ್ರಯತ್ನ ಮಾಡಿದ, ಸಾಮಾಜಿಕ ಸಮಾನತೆಗಾಗಿ ಕ್ರಾಂತಿಯನ್ನೇ ಮಾಡಿದ ಯೋಗಿ ಬಸವಣ್ಣ ಎಂದರು. ಜನರ ಸಮಸ್ಯೆಯ ಪರಿಹಾರಕ್ಕಾಗಿ ಅನುಭವ ಮಂಟಪವನ್ನು ಸ್ಥಾಪಿಸಿ ಸಮಾನತೆಯ ಬಗ್ಗೆ ಧ್ವನಿ ಎತ್ತಿದವರು ಎಂದರು. ನಿವೃತ್ತ ಪ್ರಾಚಾರ್ಯರಾದ ಶಾಂತಮೂರ್ತಿ ಬಿ ಕುಲಕರ್ಣಿಯವರು ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿ, ಜೀವನ ಮೌಲ್ಯಗಳನ್ನು ಕೊಟ್ಟಂಥ ಪ್ರಾಮಾಣಿಕ ವ್ಯಕ್ತಿ ಬಸವಣ್ಣ ಎಂದರು.
ಹೇಳ್ತೇವೆ ಅಂದರೆ ಆ ಹಂತದಲ್ಲಿ ಆ ಹಂತಕ್ಕೆ ನಾವು ಬೆಳೆದಿದ್ದೇವೆಯೇ ಅನ್ನುವಂಥದ್ದನ್ನು ನಾವು ನೋಡಬೇಕು ಅನ್ನುವಂಥದ್ದು ಈ ಮಾ ಇದರ ಮಧ್ಯೆ ತಾತ್ಪರ್ಯ. ನಾನು ನಮ್ಮೂರಲ್ಲಿ
ಆಧ್ಯಾತ್ಮಿಕ ಆದರ್ಶದ ವ್ಯಕ್ತಿ, ಸಾಂಸ್ಕೃತಿಕ ಪುರುಷೋತ್ತಮ, ಶರಣ ಸಂಕುಲವನ್ನು ಕೂಡಿಸಿ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದವರು ಎಂದರು.
ಶಾನ್ಭೋಗರ ಮಗ ಬಸಯ್ಯ ಸ್ವಾಮಿ ಕುಲಕರ್ಣಿ ನಮ್ಮಪ್ಪ. ಊರು ಏಳು ಊರಿನ ಶಾನ್ಭೋಗ. ಅಲ್ಲಿ ಬನ್ನಿ ಕೊಡೋದಕ್ಕೆ ನಮ್ಮ ಮನೆಗೆ ಎಲ್ಲ ಜನದ ಎಲ್ಲ ವರ್ಗದವರು, ಹಿರಿಯರು, ಕಿರಿಯರು, ಹೆಣ್ಮಕ್ಳು, ಮಕ್ಕಳು ಎಲ್ಲರೂ ಬರ್ತಾರೆ.
ಲೌಕಿಕ ಮತ್ತು ಪಾರಮಾರ್ಥಿಕ ವಿಚಾರಗಳನ್ನು ಬರೆದು ಧರ್ಮವನ್ನು ಸಮನ್ವಯ ಮಾಡಲು ಪ್ರಯತ್ನಿಸಿದವರು ಬಸವಣ್ಣ ಎಂದರು.
ಅವ್ರು ಬಂದಾಗ ನಮ್ಮಪ್ಪನ ಪಕ್ಕ ಕುತ್ಕೊಂಡಂತ ನನಗೂ ಕೂಡ ಮೊದಲು ನಮಸ್ಕಾರ ಮಾಡೋದು.
ವಚನ ಕೇವಲ ಓದುವುದಕ್ಕಾಗಿ ಮಾತನಾಡುವುದಕ್ಕಾಗಿ ಅಲ್ಲ, ನಿಜ ಜೀವನದಲ್ಲಿ ರೂಢಿಸಿಕೊಂಡರೆ ಮಾತ್ರ ಅದಕ್ಕೆ ಸಾರ್ಥಕ ಸಿಗುತ್ತದೆ ಎಂದರು.
ನಾನು ಅದನ್ನೇನು ಗೊತ್ತಿಲ್ಲದೆ ನಾನು ನಮಸ್ಕಾರ ಮಾಡಿಸ್ಕೊಂಡ್ಬಿಟ್ಟಿದ್ದೆ ಅವಾಗ. ಅವಾಗ ನಮ್ಮ ತಂದೆ ಒಂದು ಚಿಕಿತ್ಸಕ ಪ್ರಶ್ನೆಯನ್ನ ನನಗೆ ಒಡ್ಡಿದ್ರು. ಏನಂತ, ಈ ಹಿರಿಯರು ಅವರು ಅವರ ಬಂದು ನಮಸ್ಕಾರ ಮಾಡಿದ್ರಲ್ಲ ಯಜಮಾನರು, ಅವ್ರಿಗೆ ಎಷ್ಟು ವಯಸ್ಸು?
ಈ ಕಾರ್ಯಕ್ರಮದಲ್ಲಿ ಶಾಂತಮೂರ್ತಿ ಕುಲಕರ್ಣಿಯವರು ಫಾಗು ಹಳಕಟ್ಟಿಯವರು ಸುಮಾರು ಹನ್ನೆರಡು ವಚನ ಸಂಪುಟಗಳನ್ನು ಹೊರತೆಗೆದು ಅದ್ಭುತ ಕೆಲಸವನ್ನು ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲಪ್ಪ, ಒಂದು ಅರವತ್ತು ಎಪ್ಪತ್ತಿರ್ಬೋದು. ನಿನಗೆಷ್ಟು? ನಾನು ಒಂದು ಹದಿನಾಲ್ಕು ಹದಿನೈದು ವರ್ಷ. ಮತ್ತೆ ಎಪ್ಪತ್ತೈದು ವರ್ಷದ ಯಜಮಾನ ಈ ಒಂದು ಹದಿನಾಲ್ಕು ವರ್ಷದ ಹುಡುಗ ನಮಸ್ಕಾರ ಮಾಡ್ತಾನೆ ಅಂತ ಅವ್ರು ಕೇಳಿದ್ರು.
ಸಿ ಪಿ ಬ್ರೌನ್ ಎಂಬುವಂಥ ಬರಹಗಾರ ವಚನಗಳನ್ನು ಇಂಗ್ಲೀಷಿಗೆ ತರ್ಜುಮೆ ಮಾಡುವ ಮೂಲಕ ಇಡೀ ಜಗತ್ತಿಗೆ ಬಸವಣ್ಣನವರ ಮೌಲ್ಯಗಳನ್ನು ಸಾರಿದರು ಎಂದರು.
ಇಲ್ಲ, ಗೊತ್ತಿಲ್ಲ, ಅವರ ಬಂದ್ ಮಾಡಿದ್ರು, ನಾನು ನಮಸ್ಕಾರ. ನಿನಗೆ ಯಾವಾಗ ನಮಸ್ಕಾರ ಮಾಡಿಸಿಕೊಳ್ಳುವಂತ ಯೋಗ್ಯತೆ ಬರ್ತದಲ್ಲ, ಅವಾಗ ನೀನು ನಮಸ್ಕಾರ ಮಾಡಿಸ್ಕೊಳ್ಬೇಕು ಅಂತ ನಮ್ಮಪ್ಪ ಹೇಳಿಕೊಟ್ಟಂತ ಮಾತನ್ನು ಇಲ್ಲಿ ನಾನು ಸ್ಮರಿಸ್ತೇನೆ.
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ನಂದಿಹಳ್ಳಿ ಹಾಲಪ್ಪ, ವೀರಶೈವ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ ಸಿ ಕೆ ಎಂ ಬಸವಲಿಂಗಸ್ವಾಮಿ, ನಗರ ಘಟಕದ ಅಧ್ಯಕ್ಷ ಉಮೇಶ್ ಮುಂಡವಾಳ್, ತಹಸೀಲ್ದಾರ್ ಸಂತೋಷ್ ಕುಮಾರ್, ತಾಪಂ ಕಾರ್ಯನಿರ್ವಾಹಕ ಅಧಿಕಾರಿ ಉಮೇಶ್, ವಾರದ ಗೌಸ್ ಮೊಹದ್ದೀನ್ ಉಪಸ್ಥಿತರಿದ್ದರು.
ಅದರ ಅರ್ಥ ಏನು ಅಂದ್ರೆ, ಆ ಯೋಗ್ಯತೆ ಬಂದಾಗ ಈ ಸಮಾಜವನ್ನು ತಿದ್ದುವ, ಲೋಕದ ಬಿರುಕನ್ನು ತಿದ್ದುವ ಅಥವಾ ಸಮಾಜದ ಏನು ತಪ್ಪುಗಳನ್ನು ಕುರಿತಾಗಿ ಮಾತಾಡುವಂಥ ಸಾಮರ್ಥ್ಯ ಬರ್ತದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಇಂಗ್ಲಿಷ್ನ ಮೇಷ್ಟ್ರಾಗಿರೋದ್ರಿಂದ ಈ ವಚನದ ತಾತ್ಪರ್ಯವನ್ನು ನಾನು ಒಂದು ಸಾಲಲ್ಲಿ ಹೇಳೋದಾದ್ರೆ, mind your business, mind your own business, ಇದು ಇದರ ಮಧ್ಯ ತಾತ್ಪರ್ಯ.
ಇದೇ ಸಂದರ್ಭದಲ್ಲಿ ವೀರಶೈವ ಸಮಾಜದ ದ್ವಿತೀಯ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾದ ವಿಜ್ಞಾನ ವಿಭಾಗದ ಬಿ ವಾಣಿ, ಕಲಾ ವಿಭಾಗದ ಸಿದ್ಧಲಿಂಗಮ್ಮ ಮತ್ತು ವಾಣಿಜ್ಯ ವಿಭಾಗದ ಕವಿತಾ ಇವರನ್ನು ಪ್ರತಿ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು.
ಅಂದ್ರೆ ನಾನು ನನ್ನನ್ನು ನೋಡ್ಕೊಳ್ಬೇಕು, ನಾನು ಸರಿಯಾದ ಮಾರ್ಗದಲ್ಲಿ ಇದ್ದೇನೆಯೇ ಇಲ್ಲವೇ ಅನ್ನುವಂಥದ್ದನ್ನು ನಾನು ಒಳಿತನ್ನ ಮಾಡ್ತಾ ಇದ್ದೇನೆಯೇ ಅನ್ನುವಂಥದ್ದನ್ನು ನೋಡಿಕೊಳ್ಬೇಕು ಅನ್ನುವಂಥ ಅರ್ಥ ಇಲ್ಲಿ ಬರ್ತದೆ. ಇಲ್ಲಿ ಇಷ್ಟೆಲ್ಲ ಮಾತನಾಡಿದ ಮೇಲೆ ವೀರಶೈವ ಧರ್ಮದ ಬಗ್ಗೆ ಮೊನ್ನೆ ರೇಣುಕರ ಜಯಂತಿಯ ಸಂದರ್ಭದಲ್ಲಿ ಚಂದ್ರಶೇಖರ್ ಅವರು ಒಂದಷ್ಟು ಆರಂಭ ಮಾಡಿದ್ದಾರೆ. ನಾನು ಅವತ್ತು ಇಲ್ಲಿದ್ದೆ. ಅವರು ಆರಂಭ ಮಾಡಿದಾಗ ಬಹಳ ವಿಷಯಗಳನ್ನು ಪ್ರಸ್ತಾಪ ಮಾಡಿದರು. ರೇಣುಕರ ಜಯಂತಿಯ ಸಂದರ್ಭದಲ್ಲಿ ಆದಂಥ ಪ್ರಸ್ತಾಪವನ್ನು ನಾನಿಲ್ಲಿ ಮುಂದುವರಿಸ್ತೇನೆ. ಮುಂದುವರಿಸೋದಂದರೆ ಬಸವ ಅವರು ಅವರ ಕಾಲದಲ್ಲಿ ಬಹಳ ಸ್ಪಷ್ಟವಾದಂಥ ನಿಲುವನ್ನು ತೆಗೆದುಕೊಂಡದ್ದು ಮೂರು ವಿಷಯದ ಬಗ್ಗೆ. ಒಂದು ಷಟ್ಸ್ಥಲಗಳು, ಮತ್ತೊಂದು ಅಷ್ಟಾವರಣ, ಮೂರನೇದು ಪಂಚಾಚಾರ. ಏನಿವೆಲ್ಲ ಷಟ್ಸ್ ಪೂಜ್ಯರೆಲ್ಲ ಅಪ್ಪಣೆ ಮಾಡ್ತಾರೆ, ಷಟ್ಸ್ಥಲಗಳು, ಅಷ್ಟಾವರಣಗಳು, ಪಂಚಾಚಾರಗಳನ್ನು ಪಾಲಿಸಬೇಕು ಅಂತ ಅವರು ಹೇಳ್ತಾರೆ. ಏನದು ಹಾಗಾದರೆ? ಅವುಗಳನ್ನು ನಾನು ಸಂಕ್ಷಿಪ್ತವಾಗಿ ಇಲ್ಲಿ ಮನನ ಮಾಡೋದಕ್ಕೆ ಇಷ್ಟಪಡ್ತೇನೆ. ಷಟ್ಸ್ಥಲಗಳು ಅಂದರೆ ವ್ಯಕ್ತಿತ್ವ ವಿಕಸನದ ಆರು ಮೆಟ್ಟಿಲುಗಳು. ವ್ಯಕ್ತಿತ್ವ ವಿಕಸನ ಆಗಬೇಕಾದ್ರೆ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ, ಒಂದು ಮೆಟ್ಟಿಲಿಂದ ಮತ್ತೊಂದು ಮೇ ಮೇಲ್ಮಟ್ ಮೇಲ್ಸ್ತರಕ್ಕೆ ಹೋಗುವಂಥ ಆರು ಮೆಟ್ಟಿಲುಗಳು ಅಂತೇಳಿ ನಾನು ಭಾವಿಸ್ತೇನೆ. ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಇವು ಷಟ್ ಸ್ಥಳಗಳು. ಇವೇನು ಹಾಗಾದರೆ ಜೀವ ಶಿವನೆಡೆಗೆ ಮಾಡುವಂಥ ಆರು ಹಂತಗಳ ಕ್ರಮಬದ್ಧವಾದಂಥ ಪ್ರಯಾಣ. ಆರು ಹಂತಗಳ ಕ್ರಮಬದ್ಧ ಪ್ರಯಾಣವನ್ನು ಷಟ್ಸ್ಥಲ ಸಿದ್ಧಾಂತ ಅಂತ ಕರೀತಾರೆ. ಆ ಷಟ್ಸ್ಥಲ ಸಿದ್ಧಾಂತದ ಕುರಿತಾಗಿ ಆಲೋಚನೆ ಮಾಡಿದ ಮೇಲೆ ಇನ್ನಷ್ಟು ವಿಸ್ತಾರ ಮಾಡೋದಾದರೆ, ಮೊದಲ ಎರಡು ಸ್ಥಳಗಳು ಭಕ್ತ ಮತ್ತು ಮಹೇಶ್ವರ, ಇವು ಎರಡು ತ್ಯಾಗ ಸ್ಥಳಗಳು ಅಂತ ಹೇಳಿ ಗುರುತಿಸಲ್ಪಡ್ತವೆ. ಮತ್ತೆ ನಂತರದ ಎರಡು ಸ್ಥಳಗಳು ಪ್ರಸಾದಿ ಮತ್ತು ಪ್ರಾಣಲಿಂಗಿ.
ಇಲ್ಲೇ ಮಾಡ್ತೀನಿ.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ,
ಹಾಡಿದೋಡೆ ಎನ್ನೊಡೆಯನ ಹಾಡುವೆ,
ಬೇಡಿದೊಡೆ ಎನ್ನೊಡೆಯನ ಬೇಡುವೆ,
ಬೇಡಿದೊಡೆ ಎನ್ನೊಡೆಯನ ಬೇಡುವೆ.
ಹಾಡಿದುಡೆ ಎನ್ನೊಡೆಯನ ಹಾಡುವೆ.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ.
ಬೇಡಿದುಡೆ ಎನ್ನೊಡೆಯನ ಬೇಡುವೆ.
ಬೇಡಿದೊಡೆ ಎನ್ನೊಡೆಯನ ಬೇಡುವೆ.
ಹಾಡಿದುಡೆ ಎನ್ನೊಡೆಯನ ಹಾಡುವೆ.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ.
ಬೇಡಿದುಡೆ ಎನ್ನೊಡೆಯನ ಬೇಡುವೆ.
ಬೇಡಿದೊಡೆ ಎನ್ನೊಡೆಯನ ಬೇಡುವೆ.